ನಮಸ್ತೆ ಗೆಳೆಯರೆ, welcome back to YouTube channel. Rahulgandhi ವಿರುದ್ಧ ಹೇಳಿಕೆ ನೀಡಿದ್ದಾರೆ, ಅದಕ್ಕೋಸ್ಕರ ವಿಚಾರಣೆಗೆ ಬರುವಂತೆ ಭರತ್ ಶೆಟ್ಟಿಗೆ notice ಜಾರಿ ಮಾಡಿದ್ದಾರೆ. ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ರಾಹುಲ್ ಗಾಂಧಿ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಸಂಬಂಧಪಟ್ಟಂತೆ mangaluru ಇನ ಉತ್ತರ ಕ್ಷೇತ್ರದ bjp ಶಾಸಕ ಡಾಕ್ಟರ್ ವೈ bharatshetty ವಿರುದ್ಧ fir ಕೂಡ ದಾಖಲಾಗಿದೆ ಮತ್ತು ವಿಚಾರಣೆಗೆ ಬರುವಂತೆ ಪೊಲೀಸರು ಈಗಾಗಲೇ notice ಕೂಡ ಜಾರಿ ಮಾಡಿದ್ದಾರಂತೆ. ಕಾವೂರಿನ ಪ್ರತಿಭಟನೆಯಲ್ಲಿ ಭಾಷಣ ಮಾಡುತ್ತಿದ್ದಾಗ ಭರತ್ ಶೆಟ್ಟಿ ಅವರು ದೆಹಲಿಯ parliment ಒಳಗೆ ಹೋಗಿ ಯಾರಾದರೂ ರಾಹುಲ್ ಗಾಂಧಿಗೆ ಕೆನ್ನೆಗೆ ಎರಡು ಸರಿಯಾಗಿ ಬಾರಿಸಿದರೆ ಒಳ್ಳೆಯದಿತ್ತು ಎಂದು ಹೇಳಿದ್ದಾರೆ. ಅದು ಕಾವೂರಿನ ಪ್ರತಿಭಟನೆಯಲ್ಲಿ ಭಾಷಣ ಮಾಡುತ್ತಿರುವಾಗ ಭರತ್ ಶೆಟ್ಟಿಯವರು ಮತ್ತು ಆತನೊಬ್ಬ ಹುಚ್ಚ ಎಂದು ಕೂಡ ಹೇಳಿದ್ದಾರೆ. ಈ ವಿಚಾರವಾಗಿ ಸಂಬಂಧಪಟ್ಟಂತೆ ಪಾಲಿಕೆ ಸದಸ್ಯರು ಕಾಂಗ್ರೆಸ್ನ ಅನಿಲ್ ಕುಮಾರ್ ದೂರಿನ ಮೇಲೆ ಭರತ್ ಶೆಟ್ಟಿ ಮೇಲೆ ಭಾರತೀಯ ನ್ಯಾಯ ಸಂಹಿತೆಯ 351(3), 353 ಸೆಕ್ಷನ್ ಅಡಿ ಕಾವೂರು ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ ಮತ್ತು ಇದೀಗ 3 ದಿನಗಳ ಒಳಗೆ ತನಿಖೆ ಕೂಡ ಎದುರು ಹಾಜರಾಗಿ ವಿಚಾರಣೆ ಎದುರಿಸುವಂತೆ ಕಾವೂರು ಠಾಣೆಯ ಪ್ರಕರಣ ದಾಖಲಾಗಿದೆ. ಧನ್ಯವಾದಗಳು.